Hi all, welcome back to my channel. ಇವತ್ತು ಖಾರ ಇಡ್ಲಿ ಸಿಹಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಖಾರ ಇಡ್ಲಿಗೆ ಸಿಹಿ ಇಡ್ಲಿಗೆ ನಾನು ರಾತ್ರಿನೇ ಹೆಸ್ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಈ ಮೂರನ್ನೂ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಸಹ ನೆನೆಸಿಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಕೊಬ್ಬರಿನ ಗ್ರೈಂಡ್ ಮಾಡ್ಕೊಳ್ಳೋಣ. ಅದಾದಮೇಲೆ ಈ ಈರುಳ್ಳಿ ಕೊಬ್ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಸಿಹಿ ಇಡ್ಲಿಗೆ ಒಂದು ಜಾರ್ ತೊಗೊಂಡು ಅದಕ್ಕೆ ಅಕ್ಕಿ ನೆನೆಸಿರುವಂಥ ಅಕ್ಕಿ ತೊಗೋತಾ ಇದ್ದೀನಿ. ಮುಕ್ಕಾಲು ಪಾವು ಅಕ್ಕಿ ತೊಗೊಂಡಿದ್ದೀನಿ ಇಲ್ಲಿ. ಈ ಮುಕ್ಕಾಲು ಪಾವು ಅಕ್ಕಿಗೆ ನಾವು ಮುಕ್ಕಾಲು ಪಾವು ಬೆಲ್ಲ, ಹಾಗೆ ಕೊಬ್ಬರಿ ಏನು ನಾವು ಗ್ರೈಂಡ್ ಮಾಡ್ಕೊಂಡ್ರಲ್ಲ ಅದನ್ನು ಸಹ ಸ್ವಲ್ಪ ಹಾಕ್ಕೊಳ್ಳೋಣ ಇದಕ್ಕೆ. ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಇಡ್ಲಿ ಅದಕ್ಕೆ ನಾವು ರುಬ್ಕೋಬೇಕು. ಈಗ ಎಲ್ಲ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಜಾರ್ಗೆ ಹಾಕ್ಕೊಂಡು ಇದನ್ನು ಮುಕ್ಕಾಲು ಪಾವು ಅಕ್ಕಿಗೆ ಮುಕ್ಕಾಲು ಪಾವು ಬೆಲ್ಲ, ಈ ಬೆಲ್ಲನ ಮಿಕ್ಸ್ ಮಾಡೋಣ. ಬೆಲ್ಲನ ಮಿಕ್ಸ್ ಮಾಡಿ ಸ್ವಲ್ಪ ಕೊಬ್ಬರಿ ಏನು ನಾವು ಇಟ್ಕೊಂಡಿರೋ ಅದನ್ನು ಹಾಕ್ಬಿಟ್ಟು ನೀಟಾಗಿ ರುಬ್ಕೊಳ್ಳೋಣ. ಏಲಕ್ಕಿ ಸಹ ಒಂದು ಹಾಕೊಬೋದು ನೋಡಿ. ಇದನ್ನು ನೀಟಾಗಿ ಈ ಥರ ರುಬ್ಕೊಳ್ಳೋಣ. ನೀರು ಸ್ವಲ್ಪ ಕಡಿಮೆನೇ ಹಾಕಿ ಇಡ್ಲಿ ಅದಕ್ಕೆ ರುಬ್ಕೊಳ್ಳೋಣ. ಈಗ ಇಡ್ಲಿ ಹಿಟ್ಟು ರೆಡಿ ಆಗಿದೆ ಸಿಹಿ ಇಡ್ಲಿದು. ನೆಕ್ಸ್ಟ್ ಈಗ ಖಾರ ಇಡ್ಲಿದು ನೋಡೋಣ. ಖಾರ ಇಡ್ಲಿಗೆ ನಾನು ಓವರ್ ನೈಟೇ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ತೊಗರಿಬೇಳೆ ಮತ್ತು ಹೆಸರುಬೇಳೆ ಒಂದು ಟೂ ಟೂ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಕಡಲೆಬೇಳೆ ಮುಕ್ಕಾಲು ಪಾವು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಒಂದು ಜಾರ್ ತೊಗೊಂಡು ಈ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಏನು ನಾನು ನೆನೆಸಿಟ್ಟಿದ್ರು ರಾತ್ರಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದಕ್ಕೆ ಈ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆಗೆ ಸ್ವಲ್ಪ ಕೊಬ್ಬರಿ, ಆಮೇಲೆ ನಾವು ಆವಾಗಲೇ ಹಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸಹ ಹಾಕ್ಕೊಳ್ಳೋಣ. ಇಷ್ಟನ್ನು ನೀಟಾಗಿ ಹಾಕ್ಕೊಂಡು ಇಡ್ಲಿ ಅದಕ್ಕೇ ಇದನ್ನು ಸಹ ರುಬ್ಕೊಳ್ಳೋಣ. ಇದಕ್ಕೆ ಉಪ್ಪು ಸಹ ಇವಾಗಲೇ ಹಾಕ್ಕೊಂಡ್ಬಿಡೋಣ. ಉಪ್ಪು ಎಲ್ಲ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಗ್ರೈಂಡ್ ಎಲ್ಲ ಮಾಡ್ಕೊಂಡ್ಮೇಲೆ ನಾವು ಒಂದು ಗ್ಲಾಸ್ ರವೆ, ಮಾಮೂಲಿ ರವೆನೇ ತೊಗೋತಾ ಇದ್ದೀನಿ. ಮುಕ್ಕಾಲು ಗ್ಲಾಸಷ್ಟು ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ ಮಿಕ್ಸ್ ಏನು ತೊಗೊಂಡಿದ್ರು ಅದಕ್ಕೆ ಒಂದು ಗ್ಲಾಸಷ್ಟು ರವೆ ತೊಗೋತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇಲ್ಲಿ ನುಚ್ಚು ಸಹ ಬಳಸ್ತಾರೆ ಒಬ್ಬೊಬ್ಬರು. ನಾವಿಲ್ಲಿ ರವೆ ಬಳಸಿದ್ದೀನಿ. ಹಾಗೆ ಹಾಗೆ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಣ್ಣಗೆ ಹಚ್ಚಿರುವಂತಹ ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು ಇಷ್ಟನ್ನು ನೀಟಾಗಿ ಲೋ ಫ್ಲೇಮಲ್ಲೇ ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಎಲ್ಲ ಮಾಡ್ಕೊಂಡಾದಮೇಲೆ ಇದಕ್ಕೆ ಆ ರವೆ ಏನು ತೊಗೊಂಡಿದ್ವಿ ಅಲ್ಲ, ಒಂದು ಗ್ಲಾಸ್ ರವೆ, ಅದನ್ನು ಹಾಕಿ ನೀಟಾಗಿ ಹುರಿಯೋಣ.
ಈಗ ಈರುಳ್ಳಿ ಏನು ಸಣ್ಣಗೆ ಹಚ್ಕೊಂಡಿದ್ರು ಅದನ್ನು ಹಾಕಿದ್ದೀವಿ. ಹಾಕಿ ನೀಟಾಗಿ ಹುರಿಯೋಣ. ಹುರಿದಿದ್ದೆಲ್ಲ ಆದಮೇಲೆ ಒಂದು ಟೂ ಮಿನಿಟ್ಸ್ ಹುರಿದ್ರೆ ಸಾಕು. ಅದಾದಮೇಲೆ ಇವಾಗ ರವೆ ಏನು ನಾವು ತೊಗೊಂಡಿದ್ವಿ ಅಲ್ಲ, ಮುಕ್ಕಾಲು ಗ್ಲಾಸಷ್ಟು ರ ಒಂದು ಗ್ಲಾಸಷ್ಟು ರವೆ, ಆ ರವೆನ ಹಾಕಿ ನೀಟಾಗಿ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಆದಮೇಲೆ ನಾವು ಖಾರ ಮಿಕ್ಸ್ ಏನು ಮಾಡ್ಕೊಂಡಿದ್ವೋ, ಕಡಲೆಬೇಳೆ, ಹೆಸರುಬೇಳೆ ಹಾಗೆ ತೊಗರಿಬೇಳೆ ಮುಕ್ಕಾಲು ಪಾವಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಖಾರ ಮಿಕ್ಸು, ಅದನ್ನು ಇದಕ್ಕೆ ಹಾಕಿ ನೀಟಾಗಿ ತಿರುಗಿಸ್ಬೇಕು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ವೀಡಿಯೋಸ್ನ. ಈಗ ನೋಡಿ ರವೆ ಹಾಕೋ ಹಾಕಿದ್ದೀನಿ. ರವೆ ಹಾಕಿ ಇದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಮುಂದಿನ ವೀಡಿಯೋಸಿಂದ ಹೊಸ ಹೊಸ ರೆಸಿಪೀಸ್ನ ತೋರಿಸ್ತೀನಿ. ಆದರೆ ರೆಸಿಪೀಸ್ನ ಮಾಡೋದು ನಾನೇ ಆಗಿರ್ತೀನ ಅಥವಾ ನನ್ನ ಗೆಳತಿಯರಾಗಿರ್ತಾರ ಅನ್ನೋದು ನೀವು ಗೆಸ್ ಮಾಡ್ತಾಯಿರಿ. ಒಳ್ಳೆ ಒಳ್ಳೆ ರೆಸಿಪೀಸ್ನ ಮಾಡಿ ತೋರಿಸ್ತೀನಿ ನಿಮಗಾಗಿ. ಹೊಸ ಕಾನ್ಸೆಪ್ಟ್ ಮುಖಾಂತರ ಮುಂದಕ್ಕೆ ಬರ್ತಾಯಿದ್ದೀನಿ. ಈಗ ನೋಡಿ ಈ ರವೆ ಮಿಕ್ಸ್ ಏನಾಗಿದೆಯೋ ಅದಕ್ಕೆ ನಾವು ಕಡಲೆಬೇಳೆ, ಹೆಸರುಬೇಳೆ ಹಾಗೆ ತೊಗರಿಬೇಳೆ ಮಿಕ್ಸ್ ಏನಿದೆಯೋ ಅದನ್ನು ನೀಟಾಗಿ ಇದಕ್ಕೆ ಹಾಕಿ ಕಲಿಸ್ಕೊಂಬಿಡೋಣ. ಇದೆಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ. ಈರುಳ್ಳಿ ಮತ್ತು ರವೆ ಜೊತೆಯಲ್ಲಿ ಇದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಒಂದು ಸ್ವಲ್ಪ ಆರಿದ ಮೇಲೇ ನಾವೇನು ಮಾಡಬೇಕು, ಈ ಮಿಕ್ಸ್ನ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಿಮ್ಗೆ ಗೊತ್ತಾಗುತ್ತಲ್ವ ಇಡ್ಲಿ ಅದಕ್ಕೆ ನಾವು ಇವಾಗ ರವೆ ಇಡ್ಲಿಗೆ ಯಾವ ಥರ ಕಲಿಸ್ಕೋತೀರೋ ಅದೇ ಥರ ರವೆ ಇಡ್ಲಿ ಥರನೇ ನೀಟಾಗಿ ಕಲಿಸ್ಕೊತಾ ಹೋಗಬೇಕು. ಇದೆಲ್ಲ ಕಲಸಿದ್ದಾದಮೇಲೆ ನಾವು ಒಂದು ಇಡ್ಲಿ ಪಾತ್ರೆ ತಗೊಂಡು ಆ ಇಡ್ಲಿ ಪಾತ್ರೆಗೆ ನಾವು ತುಪ್ಪ ಇಲ್ಲಾಂದರೆ ಎಣ್ಣೆನ ನೀಟಾಗಿ ಸವರಬೇಕು. ಆವಾಗ ನೀಟಾಗಿ ಇಡ್ಲಿಗಳು ಎದ್ದೇಳುತ್ತೆ. ಈಗ ಕಲಸಿದ್ದಾದಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಬೇಕು, ಉಪ್ಪು ಮತ್ತು ಖಾರ ಏನನ್ನ ಒಂಚೂರು ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ಖಾರ ಇಲ್ಲಾಂದರೆ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ ಇವಾಗ ಸಿಹಿ ಇಡ್ಲಿಗೆ ಒಂದು ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀವಿ, ಹಾಗೆ ಖಾರ ಇಡ್ಲಿಗೂ ಒಂದು ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀವಿ. ಅದಾದಮೇಲೆ ಸಿಹಿ ಇಡ್ಲಿಗೆ ಒಂಚೂರು ಉಪ್ಪು ಸಹ ಹಾಕ್ತಾಯಿದ್ದೀವಿ. ಯಾವುದೇ ಸಿಹಿ ಪದಾರ್ಥ ಆದಾಗ ಒಂಚೂರು ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇಡ್ಲಿ ಪ್ರೀತಿ ಏನಿದೆಯೋ ಅದಕ್ಕೆ ನೀಟಾಗಿ ಎಣ್ಣೆ ಸವರ್ಕೊಂಡು ಈ ಈ ಈ ಹಿಟ್ಟೇನು ರೆಡಿ ಮಾಡ್ಕೊಂಡಿದ್ರು ಸಿಹಿ ಇಡ್ಲಿ, ಖಾರದ ಇಡ್ಲಿ, ಇದನ್ನು ಇಟ್ಬಿಡೋಣ. ಸಿಹಿ ಇಡ್ಲಿನ ನಾವು ಹತ್ತು ನಿಮಿಷ ಬೆನ್ಸ ಬೇಯ್ ಬೆನ್ಸಿದ್ರೆ ಸಾಕು, ಬೇಯಿಸಿದ್ರೆ ಸಾಕು. ಆದರೆ ಖಾರ ಇಡ್ಲಿಗೆ ಒಂದು ಹದಿನೈದು ನಿಮಿಷ ಅಷ್ಟು ಟೈಮ್ ಹಿಡ್ದೇ ಹಿಡಿಯುತ್ತೆ. ಹದಿನೈದು ನಿಮಿಷ ಬೇಯಿಸಲೇಬೇಕು.
ಆವಾಗ ನೀಟಾಗಿ ರೆಡಿ ಆಗುತ್ತೆ. ನೋಡಿ, ಇವಾಗ ಇಡ್ಲಿ ಹಿಟ್ಟನ್ನ ಇಡ್ಲಿ ಪಾತ್ರೆಗೆ ಇಡ್ತಾ ಇದ್ದೀವಿ. ಖಾರ ಇಡ್ಲಿ ಹಾಗೆ ಸಿಹಿ ಇಡ್ಲಿ. ಖಾರ ಇಡ್ಲಿ ನೋಡಿಕೊಂಡು ಒಂದು ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡಿಕೊಂಡು ನೀವು ಇಡ್ಲಿ ಹಿಟ್ಟಿನ ಹದಕ್ಕೆ ಮಾಡಿಕೊಂಡು ಇದನ್ನು ಇಡ್ಲಿ ಪಾತ್ರೆಗೆ ಇದನ್ನು ಸಹ ಹಾಕ್ಕೊಳ್ಳೋಣ. ಇನ್ನು ನೀಟಾಗಿ ಕಲಿಸ್ಬೇಕು, ಯಾಕೆಂದರೆ ಸೋಡಾ ಹಾಗೆ ಉಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಅದಕ್ಕಾಗಿ ಸ್ವಲ್ಪ ನೀಟಾಗಿ ಕಲಿಸ್ಬೇಕು. ಕಲಸಿದ್ದಾದ್ಮೇಲೆ ಇದನ್ನು ಸಹ ಇಡ್ಲಿ ಪ್ರೀತಿಗೆ ಹಾಕೋಣ. ಇಡ್ಲಿ ಪಾತ್ರೆಗೆ ಹಾಕ್ತಾ ಇದ್ದೀವಿ ಇಲ್ಲಿ. ಇನ್ನು ಮುಂದಿನ ವಿಡಿಯೋಸು ಸಹ ಇದೇ ಥರ ಒಂದು ಹೊಸ ಕಾನ್ಸೆಪ್ಟ್ಸ್ ಮುಖಾಂತರ ಬರುತ್ತೆ. ಅಂದರೆ ಕೈ ರುಚಿ ನನ್ನ ಜೊತೆ ಹಾಗೆ ನನ್ನ ಗೆಳತಿಯರ ಜೊತೆ ಅಂತ ಒಂದು ಒಳ್ಳೆ ಕಾನ್ಸೆಪ್ಟಿಂದ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿ, ಸಪೋರ್ಟ್ ಮಾಡಿ. ಈಗ ನೋಡಿ, ಇಡ್ಲಿನ ಬೇಯೋಕ್ಕೆ ಇಟ್ಬಿಡೋಣ. ಬೆಂದಾದಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಿಹಿ ಇಡ್ಲಿ, ಖಾರದ ಇಡ್ಲಿನ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜನ ಚಟ್ನಿ ಸಹ ಮಾಡ್ಕೋತಾರೆ. ನೋಡಿ, ಖಾರ ಇಡ್ಲಿ ರೆಡಿಯಾಗಿದೆ, ಹಾಗೆ ಸಿಹಿ ಇಡ್ಲಿ ಸಹ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈ ಟೇಸ್ಟ್ ಮಾತ್ರ. ಇಡ್ಲಿ ಮಾಡೋದಕ್ಕೆ ನಮ್ಮ ಅತ್ತೆ ತುಂಬ ಹೆಲ್ಪ್ ಮಾಡಿದ್ರು, ಅದಕ್ಕೆ thank you. Thank you for watching.